ನೆಕ್ಸ್ಟ್ ಒಂದು ಫಿಲ್ಮ್ ಬರ್ತಾ ಇದೆ. ಸೊ ಕಾಂತಾರ ಆಯಿತು, ಇವಾಗ ಒಂದು ಕೊರಗಜ್ಜನ ಒಂದು ಫಿಲ್ಮ್ ಬರ್ತಾ ಇದೆ. ಸೊ ಎಷ್ಟು ಜನಕ್ಕೆ ಗೊತ್ತೋ ಗೊತ್ತಿಲ್ಲೋ ಗೊತ್ತಿಲ್ಲ, ಯೂಟ್ಯೂಬಲ್ಲಿ ಸರ್ಚ್ ಮಾಡಿ. ನಾನು ಹಾಯ್ ನಮಸ್ತೆ, welcome to P V in Kannada YouTube channel. ನಾರ್ಮಲಾಗಿ ಈ ಥರ ಹೇಳ್ತಾ ಇದ್ದೆ, ನಮಸ್ತೆ ಕರ್ನಾಟಕ, ಮತ್ತೊಂದು ಹೊಸ ಬ್ಲಾಗ್ಗೆ ಸ್ವಾಗತ ಅಂತ. ಒಂದು ಸಣ್ಣ ಚೇಂಜಸ್ ಇರಲಿ ಅಂತ ಈ ಥರ ಹೇಳ್ತಾ ಇದ್ದೀನಿ ಅಷ್ಟೇ, ಮತ್ತೇನೂ ಇಲ್ಲ. ಯಾಕೆ ಇವನು ಫೇಸ್ ತೋರಿಸಿ ವೀಡಿಯೋ ಮಾಡ್ತಾ ಇದ್ದಾನಂದರೆ, ನಾರ್ಮಲಾಗಿ ನೀವು ನೋಡ್ತಿರ್ಬೋದು. ಸೊ ಬೈಕ್ ಬೈಕಲ್ಲಿ ಬಿಡ್ತಾ ನಾನು ವೀಡಿಯೋ ಎಲ್ಲ ಮಾಡ್ತಾ ಇದ್ದೆ. ಸೊ ಒಂದು ಚೇಂಜಸ್ ಇರಲಿ ಅಷ್ಟೇ, ಮತ್ತೇನೂ ಇಲ್ಲ. ನೇರವಾಗಿ ವಿಷಯಕ್ಕೆ ಬರ್ತೀನಿ. ಕಾಂತಾರ ಫಿಲ್ಮ್ ಬಂದಮೇಲೆ ಯಾವ ಥರ ಒಂದು ನಮ್ಮ ದೈವದ ಬಗ್ಗೆ ಅಪಪ್ರಚಾರ ಆಗ್ತಾ ಇದೆ ಅಂತ ಹೇಳ್ಬೋದು, ಡೈರೆಕ್ಟಾಗಿ ಹೇಳ್ಬೋದು ಅಂದರೆ ಆ ಥರನೇ ಹೇಳ್ಬೋದು. ನಾವು ಹೆಂಗಂದ್ರೆ ಇವಾಗ ನಮ್ಮ ಉಡುಪಿ ಮಂಗಳೂರು ಆಗಿರ್ಬೋದು, ಯಾವ ಥರ ದೈವ ಅಂದರೆ ಒಂದು ನಂಬಿಕೆ, ಕೊರಗಜ್ಜ ಆಗಿರ್ಬೋದು, ಸೊ ಕಲ್ಲುರ್ಟಿ ಪಂಜುರ್ಲಿ, ತುಂಬ ದೈವಗಳಿದೆ, ಒಂದು ಎರಡು ಮೂರಲ್ಲ, ಸೊ ತುಂಬ ದೈವಗಳಿದೆ. ಸೊ ಅದರ ಮೊರೆ ಹೋಗಿ ಒಂದು ಪರಿಹಾರನ ಕಂಡುಕೊಡ್ತೀವಿ ನಾವು. ಅದನ್ನು ನಾವು ರೋಡ್ ಸೈಡಲ್ಲಿ ಒಂದು ವೇಷ ಹಾಕಿ ನಮ್ಮ ದೈವನ ಒಂದು ರೋಡಲ್ಲಿ ನೋಡೋ ಥರ ನಾವು ಈ ಥರ ಅನ್ಕೊಂಡಿಲ್ಲ. ಇಷ್ಟು ಅಂದರೆ ಈ ಥರ ಬರುತ್ತೆ ಅಂತ ನಾವು ಸತ್ಯವಾಗಿ ಅನ್ಕೊಂಡಿಲ್ಲ. ಒಂದು ಕಾಂತಾರ ಫಿಲ್ಮ್ ಬಂದ ಬಂದಮೇಲೆ ಅದು ಪ್ರೂವ್ ಆಯ್ತು. ತ್ರೀ ಇಯರ್ಸ್ ಬ್ಯಾಕು ಒಂದು ಕಾಂತಾರ ಎರಡನೇ ಭಾಗ, ಅಂದರೆ ಅದು ಎರಡನೇ ಭಾಗ ಅಂತ ಹೇಳಿದ್ರು. ಸೊ ಅದು ಬಂದಮೇಲೆ ಸ್ಟಾರ್ಟ್ ಆಯಿತು. ಮೊದಲೆಲ್ಲ ಇರಲಿಲ್ಲ, ದೈವ ವೇಷ ಹಾಕಿ ವೀಡಿಯೋ ಎಲ್ಲ ಮಾಡ್ತಾ ಇರಲಿಲ್ಲ. ಯಾಕಂದರೆ ದೈವ ಅಂದರೆ ನಮ್ಮ ಇಷ್ಟು ಅಂದರೆ ಉಡುಪಿ, ಮಂಗಳೂರು ಇಷ್ಟು ಭಾಗ ಮಾತ್ರ ಇತ್ತು, ಬೇರೆ ಯಾವ ಕಡೆ ಬೆಂಗಳೂರು ಆ ಕಡೆ ಇರಲಿಲ್ಲ. ಸೊ ದೈವದ ಒಂದು ದೈವಸ್ಥಾನ ಅಂತ ಹೇಳ್ತೀವಿ, ದೈವಸ್ಥಾನ ಕೂಡ ಹಂಗೇನೆ ಈ ಭಾಗ ಮಾತ್ರ ಇದೆ, ಮತ್ತೆ ಬೇರೆ ಎಲ್ಲೂ ಇರೋಕ್ಕೂ ಸಾಧ್ಯ ಇಲ್ಲ. ಯಾಕಂದರೆ ದೈವ ಸ್ಥಾನ ಇರೋದು ಒಂದು ಪರಶುರಾಮ ಸೃಷ್ಟಿಯಲ್ಲಿ ಮಾತ್ರ ಇರೋದು, ಮತ್ತೆ ಬೇರೆ ಎಲ್ಲಿ ಕೂಡ ಇರಕ್ಕೆ ಚಾನ್ಸ್ ಇಲ್ಲ. ಸೊ ಅದು ಆಗೋದು ಕೂಡ ಇಲ್ಲ. ಇವಾಗ ಕಾಂತಾರ ಬಂದ್ಮೇಲೆ ಹೆಂಗ ಹಂಗೆ ಆಗಿದೆ ಅಂದರೆ, ಒಂದು ಕಡೆಯಲ್ಲಿ ಕೊರಗಜ್ಜನ ಒಂದು ಗುಡಿಯನ್ನ ಕಟ್ತಾ ಇದ್ದಾರೆ. ಸೊ ಮೈಸೂರಲ್ಲಿ ಆಗಿದೆ. ಸೊ ಅದು ತೆಗ್ದಿರ ಇಲ್ವ ತೆಗ್ದಿದ್ದಾರೆ ಅಂತ ಹೇಳ್ತಾ ಇದ್ರು, ಗೊತ್ತಿಲ್ಲ ಇವಾಗ ಏನಾಗಿದೆ ಅಂತ. ಮತ್ತೆ ತುಮಕೂರಲ್ಲಿ ಲಾಸ್ಟ್ ಒಂದು ರೀಲ್ಸ್ ನೋಡಿದೆ, ತುಮಕೂರಲ್ಲಿ ದೈವದ ಬಗ್ಗೆ ಒಂದು ಗುಡಿಯನ್ನು ಕಟ್ತಾ ಇದ್ದಾರೆ. ಸೊ ಅದು ಏನಂತ ನಂಗೆ ಕೂಡ ವಿಷಯ ಗೊತ್ತಿಲ್ಲ, ಒಂದು ವಿಡಿಯೋ ರೀಲ್ಸ್ ಬಂತು, ಅದು ನಿಜವಾ ಸುಳ್ಳು ಗೊತ್ತಿಲ್ಲ. ಸೊ ವಿಷಯ ನಾನು ನನಗೆ ಹೆಂಗಂದ್ರೆ, ಕಾಂತಾರ ಫಿಲ್ಮ್ ನೋಡಿದ ನೋಡಿದ್ಮೇಲೆ ನೋಡಿದ್ಮೇಲೆ ಸಿನಿಮಾ ಚೆನ್ನಾಗಿತ್ತು, ಅಂದರೆ ಆ್ಯಕ್ಷನ್ ಎಲ್ಲ, ಅಂದರೆ ಆ್ಯಕ್ಟಿಂಗ್ ಎಲ್ಲ ತುಂಬ ಚೆನ್ನಾಗಿತ್ತು. ಬಟ್ ಅದರ ಅನುಕರಣೆ ಹೆಂಗೆ ಅಂತಂದರೆ, ದೈವದ ವೇಷ ಅಂದರೆ ದೈವದ ಒಂದು ದೈವ ನರ್ತನೆ ಯಾರು ಮಾಡ್ತಾರೆ ಅಂದರೆ ನಾಲ್ಕು ಜಾತಿಗಳಿದೆ, ಅವ್ರು ಮಾತ್ರ ದೈವದ ಒಂದು ಮೇಗಿಡಿಸ್ಕೊಂಡು ಮಾಡ್ತಾರೆ. ದೈವ ಅಂದರೆ ಇವಾಗ ನಾವು ದೇವರ ಥರ ನೋಡ್ತೀವಿ, ದೇವರಿಗಿಂತ ನಾವು ಹೆಚ್ಚಾಗಿ ನಂಬ್ತೀವಿ ನಾವು ಅದನ್ನು. ಮೊದಲು ನಾವು ಏನಾದರೂ ಪ್ರಾಬ್ಲಮ್ ಆಗಿರ್ಬೋದು, ಏನಾದರೂ ಒಳ್ಳೇದಾಯ್ತಂದರೆ ಮೊದಲು ನಾವು ಕೈ ಕೈ ಮುಗಿಯೋದು ದೈವಕ್ಕೆ. ಸೊ ಅದು ಇಲ್ಲಿ ಇರೋರೆಲ್ಲರಿಗೂ ಗೊತ್ತು.
ಕೆಲವೊಂದು ಆ, ದೈವ ಅಂದ್ರೆ ಇವಾಗ ನಾವು ಆ, ಪ್ರಚಾರ ಮಾಡ ಆ, ದೈವ ಅಂದ್ರೆ ನಾವು ಎಲ್ಲ ಫೇಮಸ್ ಮಾಡಬೇಕು ಅಂತ ನಾವು ಅನ್ಕೊರ್ಲಿಲ್ಲ. ಫೇಮಸ್ ಮಾಡಬೇಕು ಅಂತ ಅನ್ಕೊಂಡಿದ್ರೆ ನಾವು ಮೊದಲೇ ಅಂದ್ರೆ ನಮ್ಮ ಹಿರಿಯರೇ ಮಾಡ್ತಾ ಇದ್ರು. ಒಂದು ಡಂಗೂರೆಲ್ಲ ಸಾರಿಸಿ, ಅಂದ್ರೆ ಇಲ್ಲಿ ಉಡುಪಿ ಮಂಗಳೂರಲ್ಲ, ಎಲ್ಲ ರಾಜ್ಯಕ್ಕೆ ದೇಶಗಳೇ ಕಲಿಸ್ತಾ ಇದ್ರು. ಯಾಕಂದ್ರೆ ನಮ್ಮ ಮಂಗಳೂರವರು ಇಲ್ಲಿ ಮಾತ್ರ ಅಲ್ಲ, ದುಬೈಯಲ್ಲಿ, ಕತರಲ್ಲಿ, ಮಸ್ಕತ್ತಲ್ಲಿ ಎಲ್ಲೂ ಎಲ್ಲ ಕಡೆ ಕೂಡ ಇದ್ದಾರೆ. ಸೊ ಅಲ್ಲಿ ಕೂಡ ಫೇಮಸ್ ಮಾಡ್ಬೋದು ನಾವು. ಏನು ಅದಕ್ಕೇನು ಆ ಕಾಂತಾರ ನೋಡಿಯೇ ನಾವು ಫೇಮಸ್ ಮಾಡಬೇಕು ಅಂತ ಏನೂ ಇಲ್ಲ. ಸೊ ದೈವ ಅಂದ್ರೆ ಫೇಮಸ್ ಮಾಡೋದಲ್ಲ, ಆ, ದೈವ ಕೂಡ ಹಂಗೇನೆ. ನಾವು ನಮ್ಮ ನಮ್ಮದ್ರಲ್ಲಿ ಹೆಚ್ಚು ಕೇಳೋದು ಕೂಡ ಇಲ್ಲ, ಭಕ್ತಿ ಇದ್ರೆ ಸಾಕು. ಮತ್ತೆ ನಾನು ಕಾಂತಾರ ನೋಡಿದ್ಮೇಲೆ ಆ, ದೈವ ಜನರನ್ನ ಕೊಲ್ಲುತ್ತಾ ಅಂತ ಒಂದು ಕ್ವಶನ್ ಮಾರ್ಕ್ ನಂಗೆ ಕೂಡ ಇದೆ, ಸೊ ಬೇರೆ ಕೂಡ ಇದೆ. ಸೊ ನನ್ನ ಪ್ರಕಾರ ದೈವ ಅಂದ್ರೆ ಕಾಪಾಡೋ ಒಂದು ಆ, ನಮ್ಮ ಪ್ರಕಾರ ದೇವರು ಅಂತ ಹೇಳ್ಬೋದು, ಕಾಪಾಡ್ತಾರೆ. ಸೊ ಏನೇ ಇದ್ರು ಕೂಡ ಒಂದು ಸೊಲ್ಯೂಷನ್ ಅಂತ ಸೊಲ್ಯೂಷನ್ ಅನ್ನು ಮಾಡಿ ಕೊಡ್ತಾರೆ. ಸೊ ಅವನು ಕೆಟ್ಟ ವ್ಯಕ್ತಿ ಆಗಿರ್ಬೋದು, ಒಳ್ಳೆ ವ್ಯಕ್ತಿ ಆಗಿರ್ಬೋದು, ಅವನು ಕೊಲ್ಲೋ ಕೊಲ್ಲೋ ದೈವ ನಾನು ಇದುವರೆಗೆ ನೋಡಿಲ್ಲ. ಆ, ಅಷ್ಟೇ ಇದು ತಪ್ಪು ಮಾಡಿದ್ ಕೂಡ ಒಂದು ಕರುಣೆ ತೋರಿಸೋ ದೈವ ಕೂಡ ಇದೆ, ಒಂದು ಉಗ್ರ ರೂಪ ರೂಪ ಕೂಡ ದೈವಗಳು ತುಂಬಾ ಇದೆ. ಸೊ ತುಂಬಾ ಆ, ಒಂದು ಒಂದೊಂದು ರೂಪದಲ್ಲಿ ಕೂಡ ಇದೆ ದೈವ. ಆ, ಕೆಲವೊಂದು ವಿಡಿಯೋನ ಹಾಕ್ತೀನಿ. ಸೊ ಅದು ವಿಡಿಯೋ ನೋಡಿ ಅಂದ್ರೆ ಕೆಲವರು ಈ ತರ ಹೇಳಿದ್ದಾರೆ. ಆ, ನಂಗೆ ಅದು ವಿಡಿಯೋ ಕೆಲವೊಂದು ತುಂಬಾ ಇಷ್ಟ ಆಯ್ತು. ಅದನ್ನು first video
Kantara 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 cinema ಚೆನ್ನಾಗಿದೆ, ಆದ್ರೆ ಕಾಂತಾರ ಸಿನಿಮಾ ಚೆನ್ನಾಗಿ ತೆಗಿಯೋದಕ್ಕೆ ರಿಷಬ್ ಶೆಟ್ಟರ್ಗೆ ಬರ್ಲೇ ಇಲ್ಲ. ಏನ್ ರಿಷಬ್ ಶೆಟ್ರೆ ಇಂಥ ದೊಡ್ಡ ಮಿಸ್ಟೇಕ್ ಮಾಡ್ಬಿಟ್ಟಿದಾರ? ಸಿನಿಮಾ ಶೂಟಿಂಗ್ ಅಲ್ಲಿ ಕದಂಬರ ಆಳ್ವಿಕೆಯಲ್ಲಿ ಯಾವ್ದೋ ವಾಟರ್ can ಬಂದ್ಬಿಟ್ಟಿದೆ. ಇದೆಲ್ಲ ನಾನ್ ಕೇಳ್ತಾ ಇರೋದಲ್ಲ, ನಮ್ಮ ಜನ ಕೇಳ್ತಾ ಇರೋದು ಕಮೆಂಟ್ ಸೆಕ್ಷನ್ಗಳಲ್ಲಿ. ಬಟ್ ತುಂಬಾ ಖುಷಿ ಆಗೋ ವಿಚಾರ ಏನ್ ಗೊತ್ತಾ, ನಮ್ಮ ಕನ್ನಡಿಗನಿಗೆ ಕನ್ನಡಿಗನೇ ಶತ್ರು ಅಂತ ಮತ್ತೊಮ್ಮೆ ಪ್ರೂವ್ ಆಗೋ.
ವಾಟರ್ can ಅಂತ ಹೇಳಿದ್ದಾರೆ. ಸೊ ವಾಟರ್ can ಬಗ್ಗೆ ಹೇಳೋದಾದ್ರೆ, ಸೊ ಜನ ಅಷ್ಟೊಂದು ಅಬ್ಸರ್ವ್ ಮಾಡ್ತಾರೆ. ವಾಟರ್ can ಕೂಡ ಇಷ್ಟ ಆಯ್ತು, ವಾಟರ್ can ಅನ್ನ ಜನರು ಅಬ್ಸರ್ವ್ ಮಾಡ್ತಾರೆ, ಓಕೆನಾ? ನಮ್ಮ ಆ, ಮಂಗಳೂರು ಉಡುಪಿ ಒಂದು ನಂಬಿಕೆ ಅದನ್ನ ಅಬ್ಸರ್ವ್ ಮಾಡಲ್ವಾ ಅಂತ ಗೊತ್ತಿಲ್ಲ ನಂಗೆ. ಆ, ಒಂದು ನಮ್ಗೆ ಬೇಜಾರಾಗುತ್ತೆ. ಸೊ ಅದನ್ನ ಒಂದು ವೇಷ ಹಾಕಿ ಆ ನೃತ್ಯ ಮಾಡಬಾರ್ದು ಅಂತ ಇವರಿಗೆ ಬೇಜಾರಾಗುತ್ತೆ, ಒಂದು ನಂಬಿಕೆಗೆ ಒಂದು ದ್ರೋಹ ಬಗೆದಂಗೆ ಆಗುತ್ತೆ ಅಂತ ಒಂದು ಅಷ್ಟು ಕೂಡ ಜನರಿಗೆ ಗೊತ್ತಾಗಲ್ವಾ? ಸೊ ವಾಟರ್ can ಅನ್ನು ಅಬ್ಸರ್ವ್ ಮಾಡ್ತಾರೆ, ಬಟ್ ಇದನ್ನ ನಾವು ಅಬ್ಸರ್ವ್ ಮಾಡಲ್ಲ ಜನರು. ದಯವಿಟ್ಟು ಹೇಳ್ತಾ ಇದ್ದೀನಿ. ಸೊ ಕಾಂತಾರ ಫಿಲ್ಮ್ ಬಂದ್ಮೇಲೆ ಆಲ್ಮೋಸ್ಟ್ ತುಂಬಾ ದಿನಗಳಾಯ್ತು ಕಾಂತಾರ ಫಿಲ್ಮ್ ಬಂದ್ ಬಂದು. ಆ, ಇವಾಗ ಅರೌಂಡ್ ಫಿಫ್ಟೀನ್ ಡೇಸ್ ಆಯ್ತು ಅನ್ಸುತ್ತೆ ಕಾಂತಾರ ಫಿಲ್ಮ್ ಬಂದು. ಇವಾಗ ಕೂಡ ಹೇಳ್ತಾ ಇದ್ದೀನಿ, ವೇಷ ಹಾಕಿ ಆ, ಯಾವುದೇ ಒಂದು ಸ್ಟೇಜಲ್ಲಿ ಆಗಿರ್ಬೋದು, ಕಾಲೇಜ್ ಫಂಕ್ಷನ್ ಆಗಿರ್ಬೋದು, ಅದನ್ನ ನೃತ್ಯ ಡ್ಯಾನ್ಸ್ ಮೂಲಕ ತೋರಿಸ್ಬೇಡಿ. ಮತ್ತೊಂದು ವಿಡಿಯೋ ನೋಡೋಣ. ಕರೆಕ್ಟಾಗಿ ಹೇಳಿದ್ದಾರೆ, ಆ, ಸುರೇಶ್ ಚಿತ್ರಾಪು ಅಂತ ತುಂಬಾ ಚೆನ್ನಾಗಿ ಹೇಳಿದ್ದಾರೆ ನಂಗೆ.
ನಾನೊಂದು ಸಿನಿಮಾ ಮಾಡ್ತೇನೆ, ಸಿನಿಮಾಕ್ಕೆ ನಿನ್ಗೆ ಅಭಯ ಕೊಡುವ ಅಂದ್ರೆ ಯಾವ ದೈವವೂ ಇಲ್ವಾ ಇಲ್ಲ ಅನ್ನೋದಿಲ್ಲ. ತುಳುನಾಡಿನ ದೈವದ ಇದೆ ಹಂಗೆ, ನೀ ಮುಂದೆ ಇರು, ನಾನು ಹಿಂದೆ ಇಡ್ತೇನೆ. ಇದು ಯಾವುದೇ ಕೆಲಸಕ್ಕೆ ಹೋದ್ರು, ಈ ಹೋಟೆಲ್ ಮಾಡ್ಲಿಕ್ಕೆ ಹೋಗುವಾಗ, ಡ್ಯಾನ್ಸ್ ಬಾರ್ ಮಾಡ್ಲಿಕ್ಕೆ ಹೋಗುವಾಗ ಸಹ ಅದು ಪಾಯಿಂಟ್ ಏನಂದ್ರೆ ಪಾಯಿಂಟ್ ಏನಂದ್ರೆ ಅವರ ಸೂಕ್ಷ್ಮ ಏನಂದ್ರೆ, ಸರಿ ನಾನು ದೈವದವಾಗಿ ದೈವವಾಗಿ ನಾನು ನಟನೆ ಮಾಡ್ತೇನೆ, ಗಗ್ಗರ ಕಟ್ತೇನೆ, ತಲೆ ಹತ್ರ ಕಟ್ತೇನೆ, ಅರ್ಧಲ ಹಾಕ್ತೇನೆ, ಕೆಂಪು ಬಟ್ಟೆ ಸುತ್ತಿ ಇದು ಮಾಡಿ ಇದು ಮಾಡ್ತೇನೆ, ಯಾರನ್ನಾದ್ರೂ ಕೊಲ್ತೇನೆ ಅನ್ನುವಂಥದ್ದು ಹೇಳಿದಾರ.
ಆಗಿತ್ತು ಇದು. ಅದರ ಶ್ರೀಧರ್ ಅವರೇ, ಒಂದು ನಿಮಿಷ.
ಕೊಲ್ಲುವುದು ತಪ್ಪಲ್ವಾ? ಕೊಲ್ಲುವುದು ತಪ್ಪು ಆದ್ರೆ ಕೊಲ್ತದೆ ದೈವ. ದೈವ ನಮ್ಮದು ಯಾವತ್ತು ಕೊಲ್ಲಲ್ಲ ರೀ, ಅದು ಕಾಯುವ ದೈವಗಳು, ಕೊಲ್ಲುವ ದೈವಗಳಲ್ಲ.
ದಕ್ಷಿಣ ಕನ್ನಡದ ಏನು ದೈವಾರಾಧನೆ ಭಾವನೆಗಳಿಗೆ ಲಕ್ಷ ಕೋಟ್ಯಾಂತರ ಜನಗಳ ಭಾವನೆಗಳಿಗೆ ಧಕ್ಕೆ ಆಗಿದ್ರೆ ಅವ್ರ ಪರವಾಗಿ ನಾವು ಕ್ಷಮೆ ಕೇಳ್ತಾ ಇದ್ದೀವಿ. ಒಂದು ಸೆಕೆಂಡು, ಅವರು ಕೂಡ ನಿಮ್ಗೆ ಅದು ಅದನ್ನ ವಿವರವಾಗಿ ಹೇಳ್ತಾರೆ.
ಯಾರು ಯಾರ ಪರವಾಗಿ ಕ್ಷಮೆ ಕೇಳ್ತಾರೆ?
ಅಯ್ಯೋ, ರಿಷಬ್ ಶೆಟ್ಟಿ ಅವ್ರ ಪರವಾಗಿ
ರಿಷಬ್ ಶೆಟ್ಟಿ ಅವರ ಬಗ್ಗೆ ಒಂದು ಮಾತಾಡಿದ್ರೆ ಅವ್ರು ನೀವು ಅಭಿಮಾನಿ, ನಿಮ್ಗೆ ಇಷ್ಟು ಇದಾಗತ್ತೆ. ನಮ್ಮ ಆರಾಧ್ಯ ದೈವದ ಬಗ್ಗೆ ಇಷ್ಟು ಮಾತಾಡುವಾಗ ನಮ್ಗೆ ಎಷ್ಟು ಆಗ್ಬೇಕು?
ನಾವು ಏನ್ ಅಭಿ ಅಲ್ಲಲ್ಲ ಅಲ್ಲ ನಾವು.
ಆ, ರಿಷಬ್ ಶೆಟ್ಟಿ ಅವ್ರು ಹೇಳಿದ್ದಾರೆ, ಸೊ ಇದನ್ನ ವೇಷ ಹಾಕಿ ಆ ಮಾಡಬೇಡಿ ಅಂತ. ಬಟ್ ಜನರು ಹೆಂಗಂದ್ರೆ, ಜನರು ಯಾವ ತರ ಮೈನ್ಸ್ ಮೈಂಡ್ಸೆಟ್ ಅಂದ್ರೆ, ನೀವ್ ಹಾಕ್ಬೋದು ನಾವು ಹಾಕಕ್ಕಾಗಲ್ವಾ ಅಂತ ಜನರ ಮೈಂಡ್ಸೆಟ್ ಬರುತ್ತೆ. ಯಾಕಂದ್ರೆ ನೀವು ಕೂಡ ದೇವರಲ್ಲ, ಸೊ ಸಾಮಾನ್ಯವಾಗಿ ಮನುಷ್ಯರು, ನೀವೇ ಹಾಕ್ತೀರಾ ನಮ್ಗೆ ಹಾಕಕ್ಕಾಗಲ್ವಾ ಅಂತ ಜನರ ಮೈಂಡ್ಸೆಟ್ ಬರುತ್ತೆ. ಸೊ ಅದಕ್ಕಾಗಿ ಹಾಕ್ತಾರೆ. ಈ ಮಂಗಳೂರು, ಉಡುಪಿ ಅಲ್ಲಿ ಕೂಡ ನೋಡಿದ್ದಾರೆ ಥಿಯೇಟ್ರಲ್ಲಿ ಹೋಗಿ. ಸೊ ಅಲ್ಲಿ ದೈವಗೆಲ್ಲ ಮೈ ಮೇಲೆ ಬಂದಿಲ್ಲ. ಸೊ ಬೇರೆ ಕಡೆ ಅಲ್ಲಿ ಬೆಂಗಳೂರು ಆಗಿರ್ಬೋದು, ಸೊ ಬೇರೆ ಕಡೆ ಎಲ್ಲ ದೈವಗಳು ಮೈ ಮೇಲೆ ಬರ್ತದೆ ಅವರಿಗೆ. ಸೊ ಅದು ಹೆಂಗೆ ಬರುತ್ತೆ ಅಂತ ಗೊತ್ತಿಲ್ಲ. ನಮ್ಗೆಲ್ಲ ದೈವ ಎಲ್ಲ ಮೇಗೆ ಮೈಗೆಲ್ಲ ಮೇಯೆಲ್ಲ ಬರಲ್ಲ, ಅವ್ರಿಗೆ ಹೆಂಗ್ ಬರುತ್ತೆ? ಇಲ್ಲಿಂದ ಏನು ಬಸ್ ಹತ್ಕೊಂಡು ಹೋಗುತ್ತ ದೈವ? ಸುಮ್ನೆ ಒಂದು ಫೇಮಸ್ ಆಗ್ಬೇಕು ಅಂತ ಮೈ ಮೇಲೆ ಬಂದು ಏನೋ ಹೇ ಮಾಡ್ತಾ ಇದ್ದಾರೆ. ಒಬ್ಬ ವ್ಯಕ್ತಿ ಕೂಡ ಹೇಳ್ದ, ಸೊ ಇದು ಮಾಡುದು ನಾನು ತಪ್ಪು, ನಾನು ಮಾಡಬಾರ್ದು, ಏನೋ ಮೈ ಬಂದ್ ಮೈಗೆ ಬಂದಂತ ಆಯ್ತು ಅಂತ. ಇನ್ಯಾರಾದ್ರೂ ಆ ತರ ಮಾಡಿದ್ರೆ, ಮೈ ಮೇಲೆ ಯಾರಾದ್ರೂ ಬಂದ್ರೆ ಏನ್ ನೋಡ್ ಏನು ಅಂತ ಇದ್ ಮಾಡ್ಬೇಡಿ, ಏನೋ ಸಿಕ್ಕಿದ್ರಲ್ಲಿ ಬಡೀರಿ, ಸರಿ ಆಗ್ತದೆ ಅವಾಗ. ಯಾರು ಏನ್ ಏನ್ ಬಂದಿರೋದಿಲ್ಲ, ಏನು ಅವ್ರದ್ದು ಕುಟುಂಬದ್ದು ಏನೋ ಆ ಸತ್ತವ್ರು ಯಾರೋ ಅಂದ್ರೆ ಆ ಯಾರೋ ಪ್ರೇತ ಏನೋ ಬಂದಿರ್ಬೇಕು ಮೇಯಲ್ಲಿ. ಸೊ ಇನ್ನೊಂದು ವಿಡಿಯೋ ತೋರಿಸ್ತೀನಿ, ದೈವದ ಅನುಕರಣೆ. ಒಬ್ಬ ಯಾರ ಪುಣ್ಯಾತ್ಮ ಮೈಕ್ ಮೈಕನ್ನ ಬಾಯಿಗಿಟ್ಟಿದ್ದಾನೆ ನೋಡಿ.
ಓಹೋ, ಒಳ್ಳೆ ನಟನೆ ಮಾತ್ರ. ಕಾಂತರ ಸಿನಿಮಾ ಆಗುವಾಗ ವೇಷ ಆಡ್ ಆಡ್ಕೊಂಡು ಥಿಯೇಟರಲ್ಲಿ ಮಾಡಿರುವಂಥದ್ದು ಒಂದು ವಿಡಿಯೋ ತೋರಿಸಿ ಇದು ಕೂಡ ಹಾಕ್ತೇನೆ. ನೋಡುವಾಗ ನಮ್ಗೆ ಹೆಂಗಾಗ್ತಿದೆ ಅಂದ್ರೆ, ಯಾವ್ದ್ರಲ್ಲಿ ತಕೊಂಡು ಬಡಿಬೇಕು ಅಂತ ಆಗ್ತದೆ ಅಂತ ಜನರಿಗೆ, ಯಾವ್ದ್ರಲ್ಲಿ ತಕೊಂಡು ಬಡಿಬೇಕು ಅಂತ. ಸೊ ಲಾಸ್ಟು ವಿಡಿಯೋದಲ್ಲಿ ಕೂಡ ಹೇಳಿದ್ದೀನಿ, ಇಂಥರ ಒಂದು ವಿಡಿಯೋ ಮಾಡಬೇಡಿ ಮಾಡಬೇಡಿ ಮಾಡಬೇಡಿ. ಎಜುಕೇಟೆಡ್ ಆಗಿದ್ರು ಕೂಡ ಒಂದು ಮಾಡ್ತಾರ ಅಂದ್ರೆ ಒಂದು ಸಾಮಾನ್ಯ ಜ್ಞಾನ ಜ್ಞಾನ ಕೂಡ ಇಲ್ಲ ಜನರಿಗೆ, ಸಾಮಾನ್ಯ ಜ್ಞಾನ ಕೂಡ. ಎಲ್ಲರಿಗೂ ಹೇಳೋದಲ್ಲ. ಸೊ ವಿಡಿಯೋ ಎಲ್ಲ ಮಾಡಿದಾರಲ್ವ, ಅಂಥವ್ರಿಗೆ ಹೇಳ್ತಾ ಇದ್ದೀನಿ ನಾನು. ದೈವನ ನಂಬ್ತಿರಲ್ವ, ನಾವು ಮಾತ್ರ ಹಿಂದೂಗಳು ಮಾತ್ರ ನಂಬೋದಲ್ಲ. ಸೊ ಇಲ್ಲಿನ ಮಂಗಳೂರು, ಉಡುಪಿ ಹಿಂದೂಗಳು ಮಾತ್ರ ಅಲ್ಲ, ಸೊ ಮುಸ್ಲಿಂ ಅವರು ನಂಬ್ತಾರೆ, ಕ್ರಿಶ್ಚಿಯನ್ ಅವರು ನಂಬ್ತಾರೆ, ಸೊ ಜೈನ ಆಗಿರ್ಬೋದು, ಹಲವಾರು ಧರ್ಮಗಳು ನಂಬ್ತಾರೆ. ನಮ್ಮ ಒಂದು ಮನೆ ಹತ್ರ ಒಂದು ನೇಮ ಅಂತ ಹಾಕ್ತಾರೆ, ಅಲ್ಲಿ ಮುಸ್ಲಿಂ ಕೂಡ ಬ ಬರ್ತಾರೆ ನೋಡೋಕೆ. ಸೊ ಅವರು ಕೂಡ ಒಂದು ಕೈ ಮುಗ್ದು ಒಳ್ಳೆ ಒಂದು ಅವ್ರಿಗೆ ಕೂಡ ನಂಬಿಕೆ ಇದೆ. ಸೊ ಅವರೇ ನಂಬ್ತಾರೆ ಅಂದ್ರೆ ನಿಮ್ಗೆ ಗೊತ್ತಾಗುತ್ತೆ. ಸೊ ನಮ್ಮ ದೈವ ಯಾವ ತರ ಒಂದು ಆ ಶಕ್ತಿ ಇದೆ ಅಂತ ನಿಮ್ಗೆ ಕೂಡ ಗೊತ್ತಾಗುತ್ತೆ. ಅದನ್ನ ನೀವು ಅನುಕರಣೆ ಮಾಡಿ ರೋಡ್ ಶೋ ಎಲ್ಲ ಮಾಡಿ ನಮ್ಗೆ ಹೆಂಗ ಆಗ್ಬೋದು. ಸೊ ನೀವೇ ಕೂಡ ಯೋಚನೆ ಮಾಡಿ. ಆ ದೈವನ ವೇಷ ಆಗೋ ಮೊದಲು ಸೊ ದೈವ ಅಂದ್ರೆ ಏನು, ಸೊ ಅದರ ಪದ್ಧತಿ ಏನು, ಸೊ ತುಳುನಾಡ ಜನತೆ ಸೊ ದೈವನ ಮೇಲೆ ಇಟ್ಟಿರುವಂಥ ನಂಬಿಕೆ ಯಾವ ತರ ಇದೆ, ಯಾವ ಯಾವ ತರ ಮಹತ್ವ ಇದೆ ಅಂತ ಒಂದು ನೀವು ಅಲ್ಲೆಲ್ಲ ಯೋಚನೆ ಮಾಡೋದು ಬಂದು ಕೂಡ ವಿಸಿಟ್ ಮಾಡ್ಬೋದು. ದೈವ ದೈ ದೇವ ದೈವಸ್ಥಾನ ಯಾವ ತರ ಇದೆ, ಸೊ ಒಂದು ಯಾರಾದ್ರೂ ಗೊತ್ತಿರುವಲ್ಲಿ ಕೇಳ್ಬೋದು ನೀವೇ. ಸೊ ದೈವದ ಬಗ್ಗೆ ಒಂದು ಸ್ವಲ್ಪ ನಮ್ಗೆ ಹೇಳಿ, ಆ ಯಾವ ತರ ನಿಮ್ಮ ಒಂದು ದೈವ ಆ ಒಂದು ದೈವದ ಶಕ್ತಿ ಯಾವ ತರ ಇದೆ ಅಂತ ನೀವು ಕೇಳಿ ನೋಡಿ ಬೇಕಾದ್ರೆ. ಸೊ ಖಂಡಿತವಾಗಿ ಹೇಳ್ತಾರೆ. ದೈವ ಅಂದ್ರೆ ರಿಷಬ್ ಶೆಟ್ಟಿ ಅವರೇ ದೈವ ಅಂತ ತುಂಬಾ ಜನ ನಮ್ ಅವರೇ ದೈವ ಅಂತ ಅನ್ಕೊಂಡಿದ್ದಾರೆ. ಒಂದು ಕಮೆಂಟ್ ಕೂಡ ಬಂದಿದೆ. ಸೊ ಒಂದು ಆ ದೇವಸ್ಥಾನದಲ್ಲಿ ದೇವಸ್ಥಾನದಲ್ಲಿ ಆ ದೈವದ ಒಂದು ನಿಯಮ ಆಗ್ತಾ ಇದೆ, ಅಲ್ಲಿ ಒಬ್ಬ ಕಮೆಂಟ್ ಹಾಕ್ತಾನೆ, ದೈವ ಮಾತಾಡ್ದ ಅಲ್ವಾ ದೈವ ನರ್ತಕ ಮಾತಾಡ್ದ ಅಂತ. ಅಲ್ಲ ಗುರು, ನೀನು ಯಾವ ತರ ಹೇಳ್ತೀಯ ನೀನು? ಸೊ ಕಾಂತ ಅಂದ್ರೆ ರಿಷಬ್ ಶೆಟ್ಟಿ ಆ ದೈವ ಅಲ್ಲ ಗುರು. ಇವಾಗ ರೀಸೆಂಟ್ ಆಗಿ ದೈವ ಇದ್ರ ಬಗ್ಗೆ ಹೇಳೋದಾದ್ರೆ ಇವಾಗ ಟ್ರೆಂಡಿಂಗ್ ಆಗ್ತಾ ಇದೆ. ಮೊದಲು ಹೆಂಗಂದ್ರೆ ನಿಯಮ ನೋಡ್ಬೇಕಾದ್ರೆ ಒಂಥರ ಒಂದು ಹಬ್ಬನೇ ನಮ್ಗೆ ನಮಗೆ ನಮ್ಮ ಮಂಗಳೂರು ಉಡುಪಿಯಲ್ಲಿ ಹಬ್ಬ ಹಬ್ಬ ನೇಮ ಅಂದ್ರೆ ಫುಲ್ ಹಬ್ಬ ನಮ್ಗೆ. ಎಲ್ಲಿ ಹೋಗ್ತಾ ಇದ್ವಿ ಅಂದ್ರೆ ಎಷ್ಟು ಒಂದು ಆರು ಗಂಟೆ ಹೋದ್ರೆ, ಆರು ಏಳು ಗಂಟೆ ಹೋದ್ರೆ ಬೆಳಿಗ್ಗಿನ ಜಾವ ಕಣ ತನಕ ಇರುತ್ತೆ ನೇಮ. ಎಷ್ಟು ನಮ್ಗೆ ಒಂದು ನಿದ್ದೆ ನಿದ್ದೆ ಕೂಡ ಬರಲ್ಲ. ಅದನ್ನ ನೋಡುವಾಗ ಒಂಥರ ಖುಷಿ ಆಗುತ್ತೆ. ಒಂದು ದೇವ ದೈವ ಒಂದು ನೇಮ ಆಗುವಾಗ ಒಂಥರ ಖುಷಿ ಕೂಡ ಆಗುತ್ತೆ. ಸೊ ಕಲ್ಲುರ್ಟಿ ಆಗಿರ್ಬೋದು, ಪಂಜುರ್ಲಿ ಆಗಿರ್ಬೋದು, ಗುಳಿಗ ಆಗಿರ್ಬೋದು, ಜಾರಂದಾಯ, ಬಂಟ ತುಂಬಾ ಇದೆ. ಸೊ ರಕ್ತೇಶ್ವರಿ, ಮಂತ್ರದೇವತೆ, ತುಂಬಾ ಹಲವಾರು ದೈವ ಇದೆ. ಸೊ ಹೇಳಕ್ ಹೋದ್ರೆ ತುಂಬಾ ಇದೆ ದೈವ. ಪಿಲಿಚಾಮುಂಡಿ, ಚಾಮುಂಡಿ ತುಂಬಾ ಇದೆ. ಸೊ ಹೇಳಕ್ಕಾದ್ರೆ ಈ ಒಂದು ಐದು ನಿಮಿಷ ಅದೇ ಹೇಳ್ಬೇಕಾಗುತ್ತೆ, ದೈವದ ಹೆಸರೇ ತುಂಬಾ ಇದೆ. ಇವಾಗ ನೆಕ್ಸ್ಟ್ ಒಂದು ಫಿಲ್ಮ್ ಬರ್ತಾ ಇದೆ. ಸೊ ಕಾಂತಾರ ಆಯ್ತು, ಇವಾಗ ಒಂದು ಕೊರಗಜ್ಜನ ಒಂದು ಫಿಲ್ಮ್ ಬರ್ತಾ ಇದೆ. ಸೊ ಎಷ್ಟು ಜನಕ್ಕೆ ಗೊತ್ತೋ ಗೊತ್ತಿಲ್ಲೋ ಗೊತ್ತಿಲ್ಲ, ಯೂಟ್ಯೂಬಲ್ಲಿ ಸರ್ಚ್ ಮಾಡಿ. ನಾನು ಒಂದು ವಿಡಿಯೋ ನಾನು ಬೇಕಾದ್ರೆ ಒಂದು ಸೈಡಲ್ಲಿ ಹಾಕ್ತೀನಿ, ನನಗೆ ಒಂದು ಎಲ್ಲೂ ನೋಡಿದ್ದೀನಿ ನಾನು, ನಾನು ಹುಡುಕಿ ಹಾಕ್ತೀನಿ, ಪಕ್ಕ ಹಾಕ್ತೀನಿ ನಾನು. ಕೊರಗಜ್ಜನ ಒಂದು ಸಿನಿಮಾ ಸಿನಿಮಾ ಏನೋ ಬರ್ತಾ ಇದೆ, ಶಾರ್ಟ್ ಫಿಲ್ಮು ಏನು ಗೊತ್ತಿಲ್ಲ ನಾನು ಸರಿಯಾಗಿ. ಇವಾಗ ಒಂದು ಟೂ ತ್ರೀ ಡೇಸ್ ಆಯಿತು, ನಾನು ಅದು ಕ್ಲಿಪ್ ಹಾಕ್ತೀನಿ ನೋಡ್, ಗೊತ್ತಾಗುತ್ತೆ ಅವಾಗ, ಅವಾಗ ಗೊತ್ತಾಗುತ್ತೆ. ಸೊ ಕಾಂತಾರ ಆಯಿತು, ಯಾವುದು ನಮ್ಮ ಪಂಜುರ್ಲಿ ಆಯಿತು, ಗುಳಿಗ ಆಯಿತು, ಇನ್ನು ಕೊರಗಜ್ಜ ಬರ್ತಾ ಇದೆ. ಕೊರಗಜ್ಜನ ಒಂದು ಸಿನಿಮಾ ಬರ್ತಾ ಅಂತ ಸಿನಿಮಾ ಬರ್ತಾ ಇದೆ. ಸೊ ಅದನ್ನು ಕೂಡ ನೋಡುವ, ಖುಷಿ ಆಗುತ್ತಲ್ಲ ನಮಗೆ. ಮಂಗಳೂರು ಉಡುಪಿ ಜನ ಜನರಿಗೆಲ್ಲ ಖುಷಿ ಆಗುತ್ತೆ, ಯಾಕಂದ್ರೆ ನಮ್ಮ ದೈವ ಎಲ್ಲ ಫೇಮಸ್ ಆಗ್ತಾ ಇದೆ. ಸೊ ಕನ್ನಡ ಒಂದೇ ಅಲ್ಲ, ಆ ಕಡೆ north side Tamil Nadu, Andhra full famous ಆಗುತ್ತೆ ಅವಾಗ. ಎಲ್ಲರೂ ದೈವದ ವೇಷ ಹಾಕಿ, ಓ ನಮ್ಮ ಮಂಗಳೂರು ಉಡುಪಿ ತುಳುನಾಡು ಇರುವ ದೈವ ಫುಲ್ ಫೇಮಸ್ ಆಗ್ತದೆ, ವೈರಲ್ ಆಗ್ತದೆ, ನಮ್ಗೆ ಕೂಡ ಖುಷಿ ಅಲ್ವಾ ಅಲ್ವಾ? ಒಂಥರ ಏನೋ ಒಂಥರ ಇದರ ಬಗ್ಗೆ ಕೂಡ ನಾನು ಮಾತಾಡ್ತಿದ್ದೀನಿ ಅಂತ ನಂಗೆ ಒಂಥರ ಎಷ್ಟು ಹಿಂಸೆ ಆಗ್ತಿದೆ ಅಂದ್ರೆ, ದೈವ ದೈವ ದೈವನ ಉಳಿಸೋಕೆ ನಾವು ಒಂದು ವಿಡಿಯೋ ಮಾಡ್ಬೇಕು ಅಂತ ವಿಡಿಯೋ ಮಾಡ್ತಾ ಮಾಡ್ತಾ ಇದೀವಿ ಅಂತ ಆಗ್ತಾ ಇದೆ ನಮ್ಗೆ, ದೈವ ಉಳಿಸೋಕೆ. ಸೊ ಮೊದಲೆಲ್ಲ ದೈವ ನಮ್ಮನ್ನ ಕಾಪಾಡ್ತಿತ್ತು, ಇವಾಗ ನಾವು ಅದನ್ನ ಉಳಿಸೋಕೆ ನಾವು ವಿಡಿಯೋ ಎಲ್ಲ ಮಾಡ್ಬೇಕಾಗಿತ್ತು ನಾವು. ಇದ್ರ ತರ ಇದೊಂದು ಇದೊಂದು ಯೂಟ್ಯೂಬ್ ಅಲ್ಲಿ ಆಗ್ತಿದೆ ಅಂತ ನಂಗೆ ಒಂಥರ ಇದು ಮುಜುಗರ ಆಗ್ತಾ ಇದೆ. ಅಂದ್ರೆ ಇದ್ರ ಬಗ್ಗೆ ಮಾತಾಡ್ಬೇಕಂತ ನಾವು ಇದಾಗ್ತಿದೆ. ಬಂದ್ಮೇಲೆ ಒಂದು ದೈವ ದೈವದ ವೇಷ ತುಂಬಾ ಜನ ಹಾಕಿದ್ದಾರೆ. ಸೊ ಇದನ್ನ ಆಲ್ಮೋಸ್ಟ್ ಯಾರಿಗೆಲ್ಲ ಆ ಗೊತ್ತಾಗಿದೆಯೋ ಅದನ್ನ ಒಂದು ಯಾ ಎಲ್ಲಿಯಾದ್ರೂ ಕಾಲೇಜಲ್ಲಿ ಆಗಿರ್ಬೋದು, ಏನಾದ್ರೂ ಒಂದು ಫಂಕ್ಷನ್ ಅಲ್ಲಿ ದೈವದ ದೈವದ ಒಂದು ವೇಷ ಹಾಕಿದ್ರೆ ಅದನ್ನ ನಿಲ್ಸೋಕೆ ನಿಲ್ಸಿ, ಹಾಕ್ಬೇಡಿ ಅಂತ ಹೇಳಿ. ಸೊ ಇದನ್ನು ನನ್ನ ರಿಕ್ವೆಸ್ಟ್. ಸೊ ಇಷ್ಟು ಹೇಳಿ ಈ ವಿಡಿಯೋನ ಇಲ್ಲಿ ಎಂಡ್ ಮಾಡ್ತಾ ಇದ್ದೇನೆ. Thank you so much. Bye bye.